ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂಕಲಿ 37ನೆಯ ಮತ್ತು ಶ್ರೀ ಕೋರೆ ಪ್ರಭಾಕರ್ ಸಾಹುಕಾರರು ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂಕಲಿಯ ಒಂದನೇ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೆಯಿತು. ಸಹಕಾರ ಸಂಘವು ಸನ್ 2024-2025ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಗ್ರಾಮದ ಶ್ರೀಮತಿ ಶಾರದಾದೇವಿ ಕೋರೆ ಹೈಸ್ಕೂಲ್ ಹತ್ತಿರ ಶಿವಾಲಯದ ಅನುಭವ ಮಂಟಪದಲ್ಲಿ ಸೊಸೈಟಿಯ ಅಧ್ಯಕ್ಷರಾದ ಶ್ರೀಯುತ ಮಹಾಂತೇಶ್ ಪಾಟೀಲ್ ಇದರ ಘನ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೆಯಿತು. ಈ ಸಭೆಯಲ್ಲಿ ಬಂದಿರುವ ಗಣ್ಯರಿಗೆ ಸ್ವಾಗತಿಸಿ ಅವರಿಗೆ ಸತ್ಕಾರ ಮಾಡಲಾಯಿತು. ಮುಖ್ಯವಾಗಿ ಶ್ರೀ ಕೋರೆ ಪ್ರಭಾಕರ್ ಸಾಹುಕಾರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಸಂಸ್ಥಾಪಕರಾದ ಶ್ರೀ ಅಮಿತ್ ಕೋರೆ ಅವರಿಗೆ ವಿಶೇಷ ಸತ್ಕಾರ ಕೂಡ ಈ ವೇಳೆ ಮಾಡಲಾಯಿತು. ಈ ಸಭೆಯಲ್ಲಿ ಸೊಸೈಟಿಯ ವಾರ್ಷಿಕ ವರದಿಯನ್ನು ಅಧ್ಯಕ್ಷರಾದ ರಾಜ್ಕುಮಾರ್ ನಷ್ಟೆ ಸ್ಪಷ್ಟಪಡಿಸಿದರು. ಬಹು ರಾಜ್ಯಗಳಲ್ಲಿ 97,727 ಸದಸ್ಯರು ಹೊಂದಿರುವ ಈ ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂಕಲಿಯಾಗಿದೆ. ಷೇರು ಬಂಡವಾಳ 4 ಕೋಟಿ 46 ಲಕ್ಷ, ಕಾಯ್ದಿಟ್ಟ ಮತ್ತು ಇತರೆ ಒಟ್ಟು ನಿಧಿಗಳು 140 ಕೋಟಿ 83 ಲಕ್ಷ, ಒಟ್ಟು ಠೇವಣಿಗಳು 1511 ಕೋಟಿ 28 ಲಕ್ಷ, ಸಾಲ ಮತ್ತು ಮುಂಗಡಗಳು 1063 ಕೋಟಿ 56 ಲಕ್ಷ, ಹೂಡಿಕೆಗಳು 579 ಕೋಟಿ 56 ಲಕ್ಷ, ಬ್ಯಾಂಕ್ ಖಾತೆಗಳಲ್ಲಿಯ ಶುಲ್ಕ 109 ಕೋಟಿ 61 ಲಕ್ಷ, ದುಡಿಯುವ ಬಂಡವಾಳ 1656 ಕೋಟಿ 57 ಲಕ್ಷ, ವಾರ್ಷಿಕ ವಹಿವಾಟು 22,076 ಕೋಟಿ 36 ಲಕ್ಷ, ನಿವ್ವಳ ಲಾಭ 25 ಕೋಟಿ 30 ಲಕ್ಷ ಮತ್ತು ಈ ಸೊಸೈಟಿಯು 55 ಶಾಖೆಗಳನ್ನು ಹೊಂದಿರುತ್ತದೆ. ಈ ಕಾರ್ಯಕ್ರಮದಲ್ಲಿ ಬಂದಿರುವ ಗಣ್ಯರಿಗೆ ಶ್ರೀ ರಾಜೇಂದ್ರ ಹಿರೇಕುರುಬರ್ ಅವರು ಸ್ವಾಗತಿಸಿದರು. ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಡಿಎಸ್ ಕರೋಶಿ ಅವರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಅಮರೇಶ್ ಫಂಡರೆ ಸಭೆಯನ್ನು ಮಂಡಿಸಿದರು. ಈ ಸಭೆಯಲ್ಲಿ ಜ್ಯೋತಿ ಪ್ರಶಾಂತ್ ಕೋರೆ ವಂದಿಸಿದರು ಮತ್ತು ಸಲಹೆ ಸಮಿತಿ ಸಭೆಯಲ್ಲಿ ರವಿ ಖೋತ್ ಅವರು ಸ್ವಾಗತಿಸಿದರು. ಶಾಖಾ ಪ್ರಧಾನಿ ಕುಂಬಾರ್ ಅವರು ಮಂಡಿಸಿದರು. ಸುನಂದಾ ಮಗ್ದುಮ್ ಅವರು ವಂದಿಸಿದರು. ಅಧ್ಯಕ್ಷರಾದ ರಾಜ್ಕುಮಾರ್ ವಿಶ್ವನಾಥ್ ನಷ್ಟೆ, ಶ್ರೀ ರಾಜೇಂದ್ರ ತಿಪ್ಪಣ್ಣ ಹಿರೇಕುರ್ಬರ್, ಅಮಿತ್ ಪ್ರಭಾಕರ್ ಕೋರೆ, ಅಪ್ಪಯ್ಯ ಚಿದಾನಂದ್ ಹಿರೇಮಠ್, ಮಹಾದೇವ್ ಬಾಲಕೃಷ್ಣ ಪೋಳ್, ಶ್ರೀ ದಾದಾಸಾಹೇಬ್ ಬಾಬು ಸಾಂಗ್ಲೆ, ವೀರೇಶ್ ಅಮರ್ ಕೋರೆ, ಚಿದಾನಂದ್ ದತ್ತು ತೋರ್ಸೆ, ಶ್ರೀ ಭರ್ಮಾಶಂಕರ್ ಬೆಕ್ಕೇರಿ, ಶ್ರೀಮತಿ ಜ್ಯೋತಿ ಪ್ರಶಾಂತ್ ಕೋರೆ, ಶ್ರೀಮತಿ ಅಮೃತಾ ವಿನಾಯಕ್ ಕುಂಬಾರ್, ಶ್ರೀಮತಿ ಕೀರ್ತಿ ವಿಶ್ವನಾಥ್ ಘಟ್ಟಿ, ಶ್ರೀಮತಿ ಗಂಗು ಪರಶುರಾಮ್ ನಾಯ್ಕ್, ಕಲ್ಲಪ್ಪ ಮಾರುತಿ ನಿಂಗನೂರೆ, ಲಾಹಿರ್ ರುಬಾಬ್ ಮಕಾಂದಾರ್ ಮತ್ತು ಅಧ್ಯಕ್ಷರಾದ ಮಹಾಂತೇಶ್ ಪಾಟೀಲ್, ಉಪಾಧ್ಯಕ್ಷರಾದ ಸಿದ್ದಗೌಡ ಮಗ್ದುಮ್, ಡಾಕ್ಟರ್ ಪ್ರೀತಿ ದೊಡ್ಡವಾಡ್, ಅಣ್ಣಾಸಾಬ್ ಸಂಕೇಶ್ವರಿ, ಡಾಕ್ಟರ್ ಸುಕುಮಾರ್ ಚೌಗಲೆ, ಅಮಿತ್ ಜಾಧವ್, ಪ್ರಫುಲ್ ಶೆಟ್ಟಿ, ಬಾಳಪ್ಪ ಉಮ್ರಾಣಿ, ಅಶೋಕ್ ಚೌಗ್ಲಾ, ಅನಿಲ್ ಪಾಟೀಲ್, ಶೋಭಾ ಜಕಾತೆ, ಶೈಲಜಾ ಪಾಟೀಲ್, ಪಾರ್ವತಿ ಧರ್ನಾಯಿಕ್, ಜಯಶ್ರೀ ಮೇದಾರ್, ಶ್ರೀಕಾಂತ್ ಉಮ್ರಾಣಿ, ವಿವೇಕಾನಂದ್ ಕಮ್ತೆ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಅಂಕಲಿ 37ನೆಯ ಮತ್ತು ಶ್ರೀ ಕೋರೆ ಪ್ರಭಾಕರ್ ಸಾಹುಕಾರರು ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಸರ್ವ ಸಿಬ್ಬಂದಿ ವರ್ಗದವರು ಮತ್ತು ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
Credit Society, Kore Prabhakar Cooperative Credit Society, ಈ ಎರಡು ಸಂಸ್ಥೆಯ ಚೇರ್ಮನ್ ಆದ ಮಹಾಂತೇಶ್ ಪಾಟೀಲ್ ಅವರೇ, ಸಿದ್ದು ಮಗ್ದುಮ್ ಅವರೇ, ರಾಜ್ಕುಮಾರ್ ನಷ್ಟೆ ಅವರೇ, ರಾಜು ಹಿರೇಕುರುಬರ್ ಅವರೇ ಮತ್ತು ಇಲ್ಲಿ ಮುಖ್ಯವಾದ ನಮ್ಮ ಅಕ್ಕ ಅವರ ಪ್ರೀತಿ ಕೋರೆ ಅವರೇ, ಬ್ರಾಂಚ್ ಮ್ಯಾನೇಜರ್ ಕರೋಶಿ ಅವರೇ, ಕೆಎಲ್ಇ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್ ಆದ ತಟ್ವಾನಿ ಸಾಹೇಬ್ರೆ, ಇನಾಮದಾರ್ ಶುಗರ್ ಮಾಲಕರಾದ ವಿಜಯ್ ಮೆಟ್ಕುಡ್ ಅವರೇ, ಇಲ್ಲಿ ಉಪಸ್ಥಿತರಾದ ಎಲ್ಲ ರೈತರು ಬಂಧುವರೇ, ಅಕ್ಕ ತಂಗಿಯವರೇ, ಈ ಎರಡೂ ಸಂಸ್ಥೆಯ ಎಲ್ಲ ಮೆಂಬರ್ಸ್, ಸ್ಟಾಫ್ ಮತ್ತು ಗವರ್ನಿಂಗ್ ಬಾಡಿ ಮೆಂಬರ್ಸ್, ಈಗಾಗಲೇ ಕರೋಶಿ ಡೀಟೇಲ್ ಆಗಿ ಎಲ್ಲ ನಿಮಗೆ ಹೇಳಿದಾರ. ನಾ ಹೇಳೋದಂದ್ರೆ ಎರಡು ಪಾಯಿಂಟ್ ಹೇಳ್ತೀನಿ. ಈ ಸಂಸ್ಥೆ ಏನ್ ನಾವು ನಡೆಸೋ ರೀತಿ ಅಂದ್ರೆ ನೋಡ್ರ, ಅಂದ್ರ ಈಗ ನಮ್ಮ ಅಕ್ಕಾರಾದ ಪ್ರೀತಿ ಕೋರೆ ಅವರ ಇದ್ರ ಮೇನ್ ಡೇ ಟು ಡೇ ನಡೆಸೋದ ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಯಾಗ, ಅವ್ರ ಈ ಕೆಲವು ವರ್ಷದಿಂದ ಅವ್ರು ನಡೆಸ್ತಾ ಇದ್ದಾರೆ. ನಿಮ್ಗ ಗುರ್ತೈತಿ, ಒಬ್ರು ಮಹಿಳಾ ನಡೆಸೋದ್ರಿಂದ ಏನ್ ಸಂಸ್ಥೆ ಪರಿಸ್ಥಿತಿ ಆಗ್ತದೆ, ಒಂದ್ ಪುರುಷ ನಡೆಸೋದು ಏನ್ ಪರಿಸ್ಥಿತಿ, ಅದೇನ್ ಹೇಳೋದು ಗರ್ತಿಲ್ಲ. ಆದ್ರೆ ನನಗೆ ಅನ್ಸದೆ ಮೊದಲ ಬ್ಯಾಂಕ್ ಸರಿಯಾಗಿ ನಡೀತಾ ಇತ್ತು, ಎಲ್ಲ ಇತ್ತು. ಅದ್ರಾಗ ಸ್ಟ್ರಿಕ್ಟ್ ಕಂಟ್ರೋಲ್ಸ್ ಮಹಿಳಾದವ್ರು ಇನ್ನ ಸ್ವಲ್ಪ ಅದರಲ್ಲಿ ತಂದಿದಾರಂತ ನಾನು ತಿಳ್ಕೊತಾ ಇದ್ದೇನೆ. ಈಗಾಗಲೇ ನಾವು ಸೆಕ್ಯೂರ್ಡ್ ಲೋನ್, ಗೋಲ್ಡ್ ಲೋನ್ಗೆ ಸಾಕಷ್ಟು ಡಿಮಾಂಡ್ ಮಾಡಿದ್ದೇವೆ. ಈಗ ನೀವು ನೋಡ್ತಾ ಇದ್ದೇನೆ, ಸುಮಾರು 150 ಕೋಟಿ ಬರೀ ಗೋಲ್ಡ್ ಲೋನ್ ನಿಂದ ನಮಗೆ ಡಿಪಾಸಿಟ್ ಬಂದಿದೆ.
ನಾವು ಅನ್ಸೆಕ್ಯೂರ್ಡ್ ಲೋನ್ ಅಂತೂ ಮಾಡ್ತಾ ಇಲ್ಲ. ನಾವು ಅಂದ್ರೆ ನಾವು ಸಂಸ್ಥೆ ಪಾಲಿಸಿ ಅನ್ಸೆಕ್ಯೂರ್ಡ್ ಲೋನ್ ನಾವು ಯಾರಿಗೂ ಕೊಡ್ತಾ ಇಲ್ಲ. ಮತ್ತು ಈ ಸಂಸ್ಥೆ ನೀವು ನೋಡಿರ್ಬೋದು, ನಮ್ ಡಿಪಾಸಿಟ್ ರೇಟ್ ಎಷ್ಟೈತಿ? 8% ಇಂದ 9%, 9.5% ಐತಿ. ಇವತ್ತು ನೀವು ನ್ಯಾಷನಲೈಸ್ ಬ್ಯಾಂಕ್ನಾಗ ರೊಕ್ಕ ಇಟ್ರೆ ಬಿ ನಿಮಗೆ ಇಷ್ಟ ಸಿಗ್ತೈತಿ, 7ರಿಂದ 8, 8.5% ಸಿಗ್ತೈತಿ. ಇದರ ಅರ್ಥ ಏನ? ನಾವು ಡಿಪಾಸಿಟ್ ನಮ್ದು ಕಮ್ಮಿ ಇರ್ಬೋದು, ನಾವು ಲೋನ್ ಕೊಡೋದು ಕಮ್ಮಿ ಕೊಡ್ತಾ ಇದೀವಿ. ನಮ್ ಲೋನ್ ಏನ್ ಎಷ್ಟೈತಿ? 10% ಹಿಡ್ಕೊಂಡು 13.5, ಲಾಸ್ಟ್ 14% ಲೋನ್ ಕೊಡ್ತಾ ಇದೀವಿ. ಅಂದ್ರೆ ಇದರಿಂದ ಯಾವುದೂ ಒಬ್ಬ ಕಸ್ಟಮರ್ ಅವನಿಗೆ ಆ ಲೋನವನ್ನ ವಾಪಸ್ ಕೊಡುವ ಸಾಮರ್ಥ್ಯ ಇರಬೇಕು. ನಾವೊಂದು ಉದಾಹರಣೆ ಹೇಳ್ತೇನೆ ನಿಮಗೆ. ನಮ್ಮ ಸಕ್ರಿ ಉದ್ಯೋಗದಂಗ ಸೊಲ್ಲಾಪುರ್ ಸೈಡ್ ಒಂದು ಕೆಲವೊಂದು 50 ಫ್ಯಾಕ್ಟ್ರಿ ಇದಾವ ಸೊಲ್ಲಾಪುರ್ ಮತ್ತು ಆ ಕಡೆ ಬೀಡ್. ಅವರು 18% ಇಂದ 32% ಬಡ್ಡಿಯಿಂದ ಅವರು ರೊಕ್ಕ ಎಬ್ಬಿಸ್ತಾರ. 18ರಿಂದ 32. ಅವು ನನ್ನ ಪ್ರಕಾರ ಅವು ಒಂದ್ ಎರಡು ವರ್ಷ ನಡೀತಾವ, ಮುಂದಿನ ವರ್ಷ ಅವು ಅವ್ರ ಸಾಮರ್ಥ್ಯ ಇಲ್ಲ ಅದು ಲೋನ್ ತುಂಬ್ಸಾಕ್. ಅಂದ್ರ ನೀವು ಬಡ್ಡಿ ರೇಟ್ ಒಂದ್ ಲೆವೆಲ್ ಆದ ತಕ್ಷಣ ಆ ಮನುಷ್ಯನ ಸಾಮರ್ಥ್ಯ ಇರ್ಬೇಕಲ್ವಾ ಆ ಲೋನ್ ತುಂಬ್ಸಾಕೆ. ಅದಕ್ಕ ನಾವು ಕಮ್ಮಿ ಬಡ್ಡಿ ಇಟ್ಟು, ಕಮ್ಮಿ ಡಿಪಾಸಿಟ್ ಇಟ್ಟು, ನಾವು ಕಮ್ಮಿ ಲೋನ್ ಅನ್ನ ನಾವು ಅಂದ್ರೆ ಒಂದು ನ್ಯಾಷನಲೈಸ್ ಬ್ಯಾಂಕ್ ಜೊತೆ ಕಾಂಪೀಟ್ ಮಾಡ್ದಂಗ ನಾವು ನಡೆಸ್ತಾ ಇದೀವಿ. ನಾವು ಒಂದು ಟಿಪಿಕಲ್ ಕೋಆಪರೇಟಿವ್ ಬ್ಯಾಂಕ್ ಅಂತ ನಾವು ನಡೆಸ್ತಾ ಇಲ್ಲ. ಮತ್ತೆ ಈಗಾಗಲೇ ಕರೋಶಿ ಹೇಳಿದ್ರು, ಈಗ ನಮ್ಮ ಹಳೆ ಬ್ಯಾಂಕಿಗೆ TDS ಬಂದಾಗಿಂದ ನಾವು ಮತ್ತೊಂದು ಸಂಸ್ಥೆಯನ್ನ 55 ಕೋಟಿ, 55 ಕ್ರೋರ್ಸ್ ಮ್ಯಾಗ TDS ಅನ್ನ ಅಪ್ಲೈ ಆಗ್ತದೆ. ಅದಕ್ಕೆ ನಾವು ಮತ್ತೊಂದು ಸಂಸ್ಥೆಯನ್ನ ರಿಜಿಸ್ಟರ್ ಮಾಡಿ ಯಾರಿಗೆ ತೊಂದರೆ ಆಗ್ತದೆ TDS ಅದು ಇದು ಮಾಡಕ್ಕೆ ನಾವು ಮತ್ತೊಂದು ಸಂಸ್ಥೆ ಐತಿ, ಅದು ಇದೇ ಸಂಸ್ಥೆ ಐತಿ, ಒಂದು ಅಂಗ ಸಂಸ್ಥೆ ಅಂತ ತಿಳ್ಕೊಬೋದು ನೀವು. ಆ ಸಂಸ್ಥೆ ಚಾಲು ಮಾಡಿ 6 ತಿಂಗಳಾಗ 15 ಕೋಟಿ ರೂಪಾಯಿ ಡಿಪಾಸಿಟ್ ಬಂದೈತಿ. ಅಂದ್ರೆ ನಮ್ಮ ಸಂಸ್ಥೆ ಮ್ಯಾಗ ಕಾನ್ಫಿಡೆನ್ಸ್ ಎಷ್ಟೈತಿ ನೋಡ್ರಿ. ಈಗಾಗಲೇ 15 ಕೋಟಿ ರೂಪಾಯಿ ಬಂದಿದೆ. ಈಗಾಗಲೇ ಅವರು 13 ಬ್ರಾಂಚ್ ವನ್ನ ಹೊಸ ಸಂಸ್ಥೆಯಿಂದ ತೆಗೆಯೋದು ಈಗಾಗಲೇ ಅವರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದ್ರ ಜೊತೆ ನಾವು ಈ 5 ವರ್ಷನಾಗ ನೀವು ನಮ್ಮ ಪರ್ಫಾರ್ಮೆನ್ಸ್ ಚಾರ್ಟ್ ನೋಡ್ರ, ನಾವು 2021ನಾಗ 1070 ಕೋಟಿ ಡಿಪಾಸಿಟ್ ಇತ್ತು. ಈ ವರ್ಷ 1500 ಕೋಟಿ ರೂಪಾಯಿ ಡಿಪಾಸಿಟ್ ಆಗಿದೆ. ಅದೇ ರೀತಿ ನಮ್ಮ ಟರ್ನ್ ಓವರ್ ಎಲ್ಲಿ 8590 ಕೋಟಿ ಟರ್ನ್ ಓವರ್ ಇದ್ದಿದ್ದ ಇವತ್ತ 22,000 ಕೋಟಿ ಟರ್ನ್ ಓವರ್ ಆಗಿದೆ.
ಪ್ರಾಫಿಟ್ ಅನ್ನ ಎಲ್ಲಿ 9.5 ಕೋಟಿ ಮಾಡ್ತಾ ಇದ್ವಿ, ಈಗ 25 ಕೋಟಿಯನ್ನ ಪ್ರಾಫಿಟ್ ಮಾಡ್ತಾ ಇದೀವಿ. ಅಂದ್ರೆ ಇದು ಏನ್ ಹೇಳ್ತಾ, ಈ ನಂಬರ್ಸ್ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರ, ನಾವು ನಮ್ಮ ಪ್ರತಿ ವರ್ಷನ ನಾವು ಏನ್ ಗ್ರೋತ್ ಮಾಡಿದ್ದೇವೆ, ಒಂದು ಸಿಸ್ಟಮ್ಯಾಟಿಕ್ ಪ್ಲಾನ್ ಗ್ರೋತ್ ಅಂತಾರೆ, ಆ ಗ್ರೋತ್ ಅನ್ನ ನಾವು ಮಾಡ್ಕೊಂತ ಬಂದಿದ್ದೀವಿ. ಮತ್ತೆ ಇದೇ ತರ ನಾವು ಮುಂದೂ ಗ್ರೋ ಆಗ್ಬೇಕಂತ ನಾವು ಒಂದು ಪ್ರೋಗ್ರಾಮ್ ಅನ್ನ ಇಟ್ಕೊಂಡಿವಿ. ಈಗಾಗಲೇ ಸಲಹೆ ಸೂಚನೆ ನಮಗ್ ಸಾಕಷ್ಟು ಮಂದಿ ಹೇಳಿದ್ರು, ಕೆಲವು ಬ್ರಾಂಚ್ನಾಗ ಲಾಕರ್ ಫೆಸಿಲಿಟಿ ಇಲ್ಲ. ಸೊ ಅದಕ್ಕೆ ನಾ ಈಗಾಗಲೇ ನಾವು ಹೇಳಿದ್ವಿ, ಯಾವ ಬ್ರಾಂಚ್ ಸೈಜ್ ಒಂದು ಮಿನಿಮಮ್ಗಿಂತ ಜಾಸ್ತಿ ಐತಿ, ಅವೆಲ್ಲ ಬ್ರಾಂಚ್ನಾಗ ನೀವು ಲಾಕರ್ ಫೆಸಿಲಿಟಿ ಇಡ್ಬೇಕಂತ ನಾವು ಈಗಾಗಲೇ ಹೇಳಿದ್ವಿ. ಅದ್ರ ಜೊತೆ ನನ್ನ ಪ್ರಕಾರ ಟ್ರೈನಿಂಗ್, ಸ್ಟಾಫ್ ಟ್ರೈನಿಂಗು ಒಂದ್ ಸ್ವಲ್ಪ ಮಹತ್ವ ಕೊಡ್ರಿ. ವೆದರ್ ನೀವು ಆನ್ಲೈನ್ ಎಕ್ಸಾಮ್ ಇರಲಿ ಅಥವಾ ನೀವು ಯಾವ ಕನ್ಸಲ್ಟೆಂಟ್ ಇರ್ಬೋದು, ಅವ್ರಿಗೂ ಸ್ಟಾಫ್ ಟ್ರೈನಿಂಗು ನೀವು ಮಾಡಿಸ್ರಿ. ಇಷ್ಟು ಹೇಳಿ ಈಗ ನಮ್ಮ ಈ ವರ್ಷ 2025 ಜಗತ್ತಿನಾಗ ಇಯರ್ ಆಫ್ ಕೋಆಪರೇಟಿವ್ಸ್ ಐತಿ. ಇಯರ್ ಆಫ್ ಕೋಆಪರೇಟಿವ್ ಅಂದ್ರೆ ಕೋಆಪರೇಟಿವ್ ಸಂಸ್ಥೆಯ ಈ 100 ವರ್ಷನಾಗ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಆ ಕೋಆಪರೇಟಿವ್ ಬ್ಯಾಂಕ್ ಇರಲಿ, ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಇರಲಿ, ಕೋಆಪರೇಟಿವ್ ಟೆಕ್ಸ್ಟೈಲ್ ಇರಲಿ, ಯಾವುದು cooperative, it is a year of cooperative. ಈಗಾಗಲೇ ನಿಮ್ಗೆ ಗುರ್ತೈತಿ, ಸರ್ಕಾರ, ಈ ಹೊಸ ಸರ್ಕಾರ ಬಂದ, ಬಿಜೆಪಿ ಸರ್ಕಾರ ಬಂದಾಗಿಂದ ಅವರು ಒಂದು ಮಿನಿಸ್ಟ್ರಿ ಆಫ್ ಕೋಆಪರೇಟಿವ್ ಅಂತ ಒಂದು ಸೆಪರೇಟ್ ಮಿನಿಸ್ಟ್ರಿನ ತೆಗೆದಿದ್ದಾರೆ ಅವರು. ಅದ್ರ ಮಿನಿಸ್ಟ್ರಿ ಇದ್ದವರು ನಮ್ಮ ಅಮಿತ್ ಶಾಜಿ ಅವರು ಮಿನಿಸ್ಟ್ರಿ ಇದ್ದಾರ. ಅವ್ರು ಬಂದಾಗಿಂದ ನಮ್ಗೆ ಸಾಕಷ್ಟು ಅವರು ಗೈಡ್ಲೈನ್ಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಶುಗರ್ ಇರ್ಲಿ, ಟೆಕ್ಸ್ಟೈಲ್ ಇರ್ಲಿ, ಅಂದ್ರೆ ಆದಷ್ಟು ಕೋಆಪರೇಟಿವ್ ಬ್ಯಾಂಕ್ಸ್ ಇರ್ಲಿ, ಅವೆಲ್ಲದನ್ನ ಅವರು ಮಾರ್ಗದರ್ಶನ ಮಾಡಿ ಅವರು ಒಂದು ಪಾಲಿಸಿವನ್ನ ತರ್ತಾ ಇದ್ದಾರೆ. ಇದು ಹೇಳಿ ನಿಮಗೆ ನಾನು ಖುಷಿಯಿಂದ ಹೇಳ್ತಾ ಇದ್ದೀನಿ, ಈ ವರ್ಷ ನಮ್ಮ ಡಿವಿಡೆಂಡ್ 15% ಅಂತ ನಾನು ಡಿಕ್ಲೇರ್ ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ಗಳನ್ನ ಮಹಾರಾಷ್ಟ್ರದಲ್ಲಿ ಅಂಡರ್ ಮಲ್ಟಿ ಸ್ಟೇಟ್ ನಾವು ತೆಗಿತಾ ಇದ್ದೀವಿ. ಈಗಾಗಲೇ ತರುಷಿ ಓದಿದ್ದಾರೆ. ಸಾಂಗ್ಲಿ ಇರ್ಲಿ, ಕೊಲ್ಲಾಪುರ ಇರ್ಲಿ, ಪೂನಾ ಇರ್ಲಿ, ನವಿ ಬಾಂಬೆ ಇರ್ಲಿ, ಅವೆಲ್ಲ ಕೂಡಿ ಅವರು ಸುಮಾರು 17 ಬ್ರಾಂಚ್ ಅವರು ತೆಗೆಯೋ ಪ್ಲಾನ್ ಇದೆ. ನೀವು ಅದ್ರಿಗೆ ಮಂಜೂರಾತಿ ಕೊಟ್ಟಿದ್ದೀರಿ, ಅದಕ್ಕೆ ನಾನು ಧನ್ಯವಾದ ಹೇಳ್ತೇನೆ. ಇದಷ್ಟು ಹೇಳಿ ನೀವು ಈ ಬ್ಯಾಂಕ್ ಅಂದ್ರೆ ಒಂದು ಕುಟುಂಬ ಕತೆ ಇದೇವಿ ನಾವು. ಮೊದ್ಲಿಂದ ಈ ಬ್ಯಾಂಕ್ ಅಂದ್ರ ಎಲ್ಲ ಮೆಂಬರ್ಸ್ ಅಂದ್ರೆ ಒಂದು ಕುಟುಂಬ ಕತೆ ನಾವು ಅದನ್ನ ನಡೆಸ್ತಾ ಇದ್ದೀವಿ. ನೀವೆಲ್ಲರೂ ನಮ್ಮ ತಂದೆಯವರ ಅಭಿಮಾನಿ ಇರಲಿ, ಈ ಸಂಸ್ಥೆಯ ಅಭಿಮಾನಿ ಇರಲಿ, ನಮ್ಮ ಕುಟುಂಬದ ಅಭಿಮಾನಿ ಇರಲಿ, ಇದು ನೀವು ಒಳ್ಳೆ ರೀತಿಯಲ್ಲಿ ನಡೆಸ್ತಾ ಇದ್ದೀರಿ. ನಿಮ್ಮ ಆಶೀರ್ವಾದ ಈ ಬ್ಯಾಂಕಿಗೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
24ರಂದು ಶ್ರೀಶೈಲ ಪೀಠದ ಜಗದ್ಗುರು ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 1008 ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಶ್ರೀಶೈಲಂ ಇವರ ಅಮೃತ ಹಸ್ತದಿಂದ ಮತ್ತು ಶಿಕ್ಷಣ ಭೀಷ್ಮ ಕೆಎಲ್ಇ ಸಂಸ್ಥೆಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪ್ರಭಾಕರಣ್ಣ ಕೋರೆ ಹಾಗೂ ಅವರ ಧರ್ಮಪತ್ನಿಯರಾದ ಸೌ ಆಶಾತಾಯಿ ಕೋರೆಯವರ ಉಪಸ್ಥಿತಿಯಲ್ಲಿ ಪ್ರಾರಂಭವಾಗಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಂಘದ ಪ್ರಥಮ ಸರ್ವಸಾಧಾರಣ ಸಭೆಗೆ ಉಪಸ್ಥಿತಿಯ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಮಾರ್ಚ್ 2024-25ನೇ ಸಾಲಿಗೆ ಅಂತ್ಯಗೊಳ್ಳುವ ಆರ್ಥಿಕ ವರ್ಷದ ವರದಿಯನ್ನು ದಿಗ್ದರ್ಶಕ ಮಂಡಳಿಯ ಪರವಾಗಿ ತಮ್ಮೆಲ್ಲರ ಮಂಜೂರಾತಿಗಾಗಿ ಸಾದರಪಡಿಸಲು ತುಂಬಾ ಸಂತೋಷವೆನಿಸುತ್ತದೆ. ಪ್ರಚಲಿತ ಸೊಸೈಟಿಗಳಲ್ಲಿ ಸದಸ್ಯ ಗ್ರಾಹಕರ ಸೇವೆಯೇ ಪ್ರಾಮುಖ್ಯವಾಗಿದ್ದು, ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಅಮಿತ್ ಪ್ರಭಾಕರ್ ಕೋರೆಯವರ ಪ್ರಯತ್ನದಿಂದ ಮಾರ್ಚ್ 31, 2025ಕ್ಕೆ ಸಂಘವು 689 ಸದಸ್ಯರನ್ನು ಹೊಂದಿರುತ್ತದೆ ಮತ್ತು 12,80,500 ಷೇರು ಬಂಡವಾಳ ಹೊಂದಿರುತ್ತದೆ. ರೂಪಾಯಿ 7,33,25,100ರಷ್ಟು ಠೇವಣಿ ಸಂಗ್ರಹವಾಗಿರುತ್ತದೆ. ಅದೇ ರೀತಿ 5,30,000 ಸಾಲ ವಿತರಿಸಿದ್ದೇವೆ. 6 ತಿಂಗಳಲ್ಲಿ 5,30,000 ಸಾಲ ವಿತರಿಸಿದೆ ಮತ್ತು 7,33,05,000ರಷ್ಟು ಗುಂತವಣೆಗಳನ್ನು ಹೊಂದಿರುತ್ತದೆ. ಅದೇ ರೀತಿ 17,17,200ರಷ್ಟು ಬ್ಯಾಂಕ್ ಶಿಲ್ಪಗಳನ್ನು ಹೊಂದಿರುತ್ತದೆ. 1,75,747 ರೂಪಾಯಿಗಳಷ್ಟು ಲಾಭ ಗಳಿಸಿರುತ್ತದೆ. ಇಷ್ಟೊಂದು ಆರ್ಥಿಕ ಬೆಳವಣಿಗೆ ಕೇವಲ 6 ತಿಂಗಳಲ್ಲಿ ಸಾಧಿಸಲು ಸಂಸ್ಥೆಯ ಸಂಸ್ಥಾಪಕರ ಪ್ರೋತ್ಸಾಹ ಮತ್ತು ಸಂಸ್ಥೆಯ ಪ್ರೇರಣಾ ಶಕ್ತಿಯಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಪ್ರಭಾಕರಣ್ಣ ಕೋರೆಯವರ ನಾಮಕರಣವೇ ಕಾರಣವೆಂದು ಹೇಳಲು ಅತೀವ ಸಂತೋಷವೆನಿಸುತ್ತದೆ. ಮುಂಬರುವ ದಿನಗಳಲ್ಲಿ ಸಂಘವು ತನ್ನ ಕಾರ್ಯವ್ಯಾಪ್ತಿ ವಿಸ್ತರಣೆಗಾಗಿ ಚಿಕ್ಕೋಡಿ ತಾಲೂಕಿನ ಚಿಕ್ಕೋಡಿ, ಶಿರ್ಗಾಂವ್ ಅಥವಾ ಗಿರ್ಗಾಂವ್, ಇಂಗಳಿ ಮತ್ತು ನಿಪ್ಪಾಣಿ ತಾಲೂಕಿನ ಖಡಕಲ, ಬೋರ್ಗಾಂವ್, ಮಾನ್ನೂರ್, ರಾಯಬಾಗ್ ತಾಲೂಕಿನ ನಿಡುಗುಂದಿ, ಮುಗಳಖೋಡ್, ಅಥಣಿ ತಾಲೂಕಿನ ಶೇಗುಣಸಿ, ಕಾಗವಾಡ ತಾಲೂಕಿನ ಉಗಾರ್, ಗೋಕಾಕ್ ತಾಲೂಕಿನ ಘಟಪ್ರಭಾ, ಹುಕ್ಕೇರಿ ತಾಲೂಕಿನ ಕ್ಯಾದಗೋಡ್, ಪಾಶಾಪುರ್, ಹೀಗೆ ಒಟ್ಟು 13 ಶಾಖೆಗಳನ್ನು ತೆರೆಯಲು ಯೋಜನೆಯನ್ನು ಸಿದ್ಧಪಡಿಸಿದ್ದು, ಈ ಶಾಖೆಗಳು ಅತಿ ಶೀಘ್ರದಲ್ಲಿಯೇ ಅನುಮತಿ ಪಡೆಯಲು ಕಾರ್ಯಾರಂಭಿಸಲಿವೆ. ಮತ್ತು ಸಹಕಾರ ಬಂಧುಗಳೇ, ತಾವೆಲ್ಲರೂ ತಮ್ಮ ಸಂಘದಿಂದ ತಮ್ಮ ವ್ಯವಹಾರವನ್ನು ಹೊಂದಿ ಸಂಘದ ಪ್ರಗತಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ವರದಿ ವರ್ಷದಲ್ಲಿ ಸಹಕಾರ ನೀಡಿದ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು ಚಿಕ್ಕೋಡಿ ಮತ್ತು ಉಪನಿಬಂಧಕರು ಬೆಳಗಾವಿ, ಅದೇ ರೀತಿ ಲೆಕ್ಕ ಪರಿಶೋಧನೆ ಮಾಡಿದ ಮೆಸರ್ಸ್ VI Karadkar ಮತ್ತು ಕಂಪನಿ ಇವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಸಹಕಾರ.
ಮಾತ್ರ ಅಲ್ಲಿ ಮೊಬೈಲ್ ಬ್ಯಾಂಕಿಂಗ್ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಅದ್ರದ ಒಂದು ಸದುಪಯೋಗ ತಾವು ಪಡ್ಕೊಳ್ರಿ ಅಂತ ಹೇಳ್ತಾ, ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಸಾಮಾನ್ಯ ವಿಮೆ, ಆರೋಗ್ಯ ವಿಮೆ, ಜೀವ ವಿಮೆ ಈ ಮೂರು ಇನ್ಶೂರೆನ್ಸ್ ಈ ಸಂಸ್ಥೆ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಈಗಾಗಲೇ 4927 ವಿಮೆಯನ್ನು ಹೋದ ವಾರ್ಷಿಕ ಒಂದು ವರ್ಷದಲ್ಲಿ ಮಾಡಿ 38,28,20,870 ರೂಪಾಯಿ ಬಿಸ್ನೆಸ್ ಮಾಡಿ 28,88,000 ಮಿಕ್ಕಿ ಅದರಲ್ಲಿ ಕಮಿಷನ್ ಸಹಿತ ಸಂಸ್ಥೆಗೆ ಬಂದಿದೆ. ಆ ಕಮಿಷನ್ ಬರೋದ್ರಿಂದನೇ ನಿಮಗೆ ಡಿವಿಡೆಂಡ್ ಕೊಡ್ಲಿಕ್ಕೆ ಆಯ್ತು, ಅಥವಾ ಸಂಸ್ಥೆಯ ಆಗು ಹೋಗುಗಳ ಖರ್ಚಾಗಿರ್ಬೋದು. ಆ ಸಂಸ್ಥೆಯನ್ನು ನಿರ್ವಹಣೆ ಮಾಡೋಲಿಕ್ಕೆ 28 ಲಕ್ಷ ಮೇಲ್ಪಟ್ಟು ಆ ಸಂಸ್ಥೆಗೆ ಒಂದು ಕಮಿಷನ್ ಬಂದಿದೆ. ಅಂದ್ರೆ ನಿಮ್ಮದೇ ಆದಂತ ಟ್ರಾಕ್ಟರ್ ಇರ್ಬೋದು, ನಿಮ್ಮದೇ ಆದಂತ ಕಾರ್ ಇರ್ಬೋದು, ನಿಮ್ಮದೇ ಆದಂತ ವೆಹಿಕಲ್ಸ್ ಯಾವುದೇ ಇರ್ಬೋದು, ಅದನ್ನ ಇನ್ಶೂರೆನ್ಸ್ ನೀವು ಮಾಡ್ಕೊಂಡ್ರಿ ಅಂದ್ರೆ ಆ ಇನ್ಶೂರೆನ್ಸ್ ಅನ್ನ ಕ್ಲೇಮ್ ಮಾಡ್ತಕ್ಕಂಥ ವ್ಯವಸ್ಥೆ ನಿಮ್ಮ ಶಾಖೆಯಿಂದನೇ ಇರ್ತೈತಿ. ಅದನ್ನ ಉಪಯೋಗ ತಗೊಳ್ರಿ ಅಂತ ಹೇಳ್ತಾ, ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಏನು ಒಂದು ವ್ಯವಸ್ಥಿತವಾಗಿ ಕಂಟ್ರೋಲ್ ಸಲುವಾಗಿ ಏನ್ ಬೇಕಾಗಿತ್ತು ಅಂತ ಎಲ್ಲವನ್ನ ವ್ಯವಸ್ಥೆಯನ್ನ ಮಾಡ್ಕೊಂಡಿದೀವಿ. ಮತ್ತೇನಾದ್ರೂ ಆ ಸಂಸ್ಥೆಯಲ್ಲಿ ಒಂದು ಸಿಬ್ಬಂದಿಗಳಾಗಿರ್ಬೋದು ಅಥವಾ ಸಂಸ್ಥೆಯ ಶಿಸ್ತಾಗಿರ್ಬೋದು, ಅದು ಏನಾದ್ರೂ ಇದ್ರೆ ನಮ್ಮ ಶಾಖೆಯ ಮೂಲಕ ತಾವು ತಿಳಿಸಿ ಸಂಸ್ಥೆಯ ಅಭಿವೃದ್ಧಿಗೋಸ್ಕರ ತಾವು ಸದಸ್ಯರ ಸಹಕಾರವನ್ನು ಕೋರಿ ಈ ಒಂದು ವಾರ್ಷಿಕ ಸರ್ವಸಾಧಾರಣ 37ನೇ ವಾರ್ಷಿಕ ಸರ್ವಸಾಧಾರಣ ಒಂದು ಸಭೆಯ ವಿಷಯ ಪಟ್ಟಿಗೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಮಂಜೂರಾತಿ ನೀಡಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ಅದೇ ರೀತಿ ನಾವು ಈಗಾಗಲೇ ಲೋಕಲ್ ಗವರ್ನಿಂಗ್ ಬಾಡಿಯಲ್ಲಿ ಈಗಾಗಲೇ ಹೇಳಿದ್ದೇವೆ. ಈಗಾಗಲೇ ಶಿವಮೊಗ್ಗ ಜನರನ್ನ ನಾವು ಈಗಾಗಲೇ ಅಲ್ಲಿ ಹೇಳಿದ್ದೇವೆ. ನಮ್ಮ ಶಿವಮೊಗ್ಗ ಜನರು ನಾವು ಈಗಾಗಲೇ KLE institution ಎಲ್ಲಿದೆ ಹಾಗೂ ಫ್ಯಾಕ್ಟರಿ ನೆಟ್ವರ್ಕ್ ಎಲ್ಲಿದೆ ಅಲ್ಲೆಲ್ಲ ನಾವು ಶಾಖೆಗಳನ್ನ ಮಾಡಿದ್ದೇವೆ. ಅಲ್ಲಿ ನಾವು ಬಿಸ್ನೆಸ್ ಮಾಡೋದು ಅಸಾಧ್ಯ ಅಲ್ಲ. ಅದ್ರ ಜೊತೆಗೆ ನಮ್ಮ KLE ಸಂಸ್ಥೆದೂ ಇಲ್ಲ, ಫ್ಯಾಕ್ಟರಿನೂ ಇಲ್ಲ, ಅಲ್ಲಿ ಏನೂ ಇಲ್ಲದಂತ ಮಲೆನಾಡು ಭಾಗದಲ್ಲಿ ಶಿವಮೊಗ್ಗ ಭಾಗದಲ್ಲಿ ನಮ್ಮ ಬ್ರಾಂಚ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಬ್ರಾಂಚು ಅತ್ಯಂತ ಶಾರ್ಟ್ ಪೀರಿಯಡ್ ಅಲ್ಲಿ 5 ಕೋಟಿಗೆ ಮಿಕ್ಕಿ ಒಂದು ವ್ಯವಹಾರವನ್ನ ಸಂಸ್ಥೆ ಮಾಡ್ತಾ ಇದೆ. ಆ ಒಂದು ವ್ಯವಹಾರ ಮಾಡ್ಲಿಕ್ಕೆ ಕಾರಣ ಅಂದ್ರೆ ಸನ್ಮಾನ್ಯ ಡಾಕ್ಟರ್ ಪ್ರಭಾಕರ್ನ ಕೋರೆ ಅವರ ಒಳ್ಳೆಯ ಹೆಸರು. ಅದಕ್ಕೆ ಆ ಹೆಸರಿಗೆ ಚ್ಯುತಿ ಬರದಂತೆ ನಮ್ಮ ಸಿಬ್ಬಂದಿ ಸಹಿತ ಕಾರ್ಯನಿರ್ವಹಿಸ್ತತಿ, ಅದ್ರ ಜೊತೆಗೆ ಆಡಳಿತ ಮಂಡಳಿ ಸಹಿತ ಒಂದು ಕಾರ್ಯನಿರ್ವಹಿಸ್ತದೆ ಅಂತ ಹೇಳ್ತಾ ತಾವೆಲ್ಲರ ಸದಸ್ಯರ ಸಹಕಾರವನ್ನು ಕೋರಿ ತಮ್ಮ ಒಂದು 37ನೇ ವಾರ್ಷಿಕ ಸಭಾ ಸಾಧಾರಣ ಸಭೆಗೆ ವಿರಾಮ ಬಿಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.
ಹೆಚ್ಚುವರಿ ಹಣವನ್ನು ಗುಂತಾವಣೆ ಡಾಕ್ಟರ್ ಪ್ರಭಾಕರ್ ಕೋರೆ ಕೋ-ಆಪ್ ಕ್ರೆಡಿಟ್ ಸೊಸೈಟಿ ನಿಯಮಿತ ಅಂಕಲಿ ಬಹುರಾಜ್ಯ ಸದರ ಸಂಘದ ನಿಯಮದ ಪ್ರಕಾರ ಸದಸ್ಯತ್ವ ಪಡೆದುಕೊಂಡಿರ್ತೇವೆ. ಸದರ ಸದಸ್ಯತ್ವವನ್ನು ತಾವು ಅನುಮೋದಿಸಿ ಚಪ್ಪಾಳೆ ತಟ್ಟು ಮೂಲಕ ಮಂಜೂರಾತಿ ನೀಡಬೇಕಾಗಿ ವಿನಂತಿ. ಸಂಘದ ಉಪವಿಧಿ ತಿದ್ದುಪಡಿ ಮಂಜೂರಾತಿ ಕುರಿತು. ಈಗಿರುವ ಉಪವಿಧಿ ನಿಯಮ ಸಾಲ ಮತ್ತು ಮುಂಗಡ ಸಾಲದ ಪರಮಾವಧಿ ವೈಯಕ್ತಿಕ ಸಾಲ ಉಪವಿಧಿಯಲ್ಲಿ 10 ಲಕ್ಷ ರೂಪಾಯಿ ಮಿತಿ ಇರುತ್ತದೆ. ತಿದ್ದುಪಡಿಯಲ್ಲಿ ದಿಗ್ದರ್ಶಕ ಮಂಡಳಿಯ ಸದಸ್ಯರು ವೈಯಕ್ತಿಕ ಸಾಲವನ್ನು 1 ಕೋಟಿ ರೂಪಾಯಿಗೆ ಹೆಚ್ಚಿಸಲಾಗಿದೆ. ಬೆಳ್ಳಿ ಮತ್ತು ಬಂಗಾರ ಆಭರಣ ಮೇಲಿನ ಸಾಲ ಶೇಕಡ 80ರಷ್ಟು, ಮಿಕ್ಕದಷ್ಟು ಒಬ್ಬ ಸದಸ್ಯ ಏಕಕಾಲದಲ್ಲಿ 2 ಲಕ್ಷ ರೂಪಾಯಿ ಮಾತ್ರ ಮಿತಿ ಇರುತ್ತದೆ. ತಿದ್ದುಪಡಿಯಲ್ಲಿ 15 ಲಕ್ಷಕ್ಕೆ ಮಿತಿ ಹೆಚ್ಚಿಸಲಾಗಿದೆ. ಕಟ್ಟಡ ಮತ್ತು ಇತರೆ ಆಸ್ತಿ ಆಧಾರದ ಮೇಲೆ ಉಪವಿಧಿಯ ಪ್ರಕಾರ 2 ಲಕ್ಷ ರೂಪಾಯಿ ಇರುತ್ತದೆ. ದಿಗ್ದರ್ಶಕ ಮಂಡಳಿಯವರು ಕಟ್ಟಡ ಮತ್ತು ಇತರ ಆಸ್ತಿ ಆಧಾರದ ಮೇಲೆ ಕಟ್ಟಡ ಮತ್ತು ಇತರೆ ಕಟ್ಟಡ ರಿಪೇರಿಗಾಗಿ ಗರಿಷ್ಠ 20 ಲಕ್ಷದವರೆಗೆ ಸಾಲ ವಿತರಿಸಲು ಹೆಚ್ಚಿಸಲು ತಿದ್ದುಪಡಿ ಮಾಡಿರುತ್ತಾರೆ. ವಾಹನ ಮತ್ತು ಯಂತ್ರೋಪಕರಣ ಖರೀದಿಸಲಾಗಿ ಉಪವಿಧಿಯಲ್ಲಿ 2 ಲಕ್ಷ ರೂಪಾಯಿ ಮಾತ್ರ ಇರುತ್ತದೆ. ತಿದ್ದುಪಡಿಯಲ್ಲಿ ದಿಗ್ದರ್ಶಕ ಮಂಡಳ ಸದಸ್ಯರು ವಾಹನ ಮತ್ತು ಯಂತ್ರೋಪಕರಣ ಖರೀದಿಸಲು ಒಟ್ಟು ಮೌಲ್ಯದ ವಾಹನದ ಒಟ್ಟು ಮೌಲ್ಯದ 75ರಷ್ಟು ಸಾಲ ಮಿತಿಯನ್ನು ರಚಿಸಿರುತ್ತಾರೆ. ರೋಕ್ ಸಾಲ ಉಪವಿಧಿಯಲ್ಲಿ 5 ಲಕ್ಷ ರೂಪಾಯಿ ಮಿತಿ ಮಾತ್ರ ಇರುತ್ತದೆ. ತಿದ್ದುಪಡಿಯಲ್ಲಿ ದಿಗ್ದರ್ಶಕ ಮಂಡಳಿಯವರು 10 ಲಕ್ಷವರೆಗೆ ಸಾಲದ ಮಿತಿಯನ್ನು ಹೆಚ್ಚಿಸಿರುತ್ತಾರೆ. ವೇತನ ಸಾಲದ ಆಧಾರ ಮೇಲೆ ಉಪವಿಧಿಯಲ್ಲಿ 50,000 ರೂಪಾಯಿ ಮಾತ್ರ ಇರುತ್ತದೆ. ತಿದ್ದುಪಡಿ ಪ್ರಕಾರ 5 ಲಕ್ಷ ರೂಪಾಯಿವರೆಗೆ ವೇತನ ಸಾಲ ಮಿತಿಯನ್ನು ರಚಿಸಿರುತ್ತಾರೆ. ಹೊಸದಾಗಿ ಸಾಲ ವಿಧವನ್ನು ಸೇರ್ಪಡಿಸುವುದು. ಆಸ್ತಿ ತಾರಣ ಸಾಲ ದಿಗ್ದರ್ಶಕ ಮಂಡಳಿಯವರು ಉಪವಿಧಿ ಮತ್ತು ಸಾಲದ ನಿಯಮಾವಳಿಯಲ್ಲಿ ಆಸ್ತಿ ತಾರಣ ಸಾಲ, ಮಾರ್ಗೇಜ್ ಸಾಲ, ಹೊಸ ಸಾಲದ ವಿಧವನ್ನು ಸೇರ್ಪಡೆ ಮಾಡಲು ನಿರ್ಧರಿಸಿರುತ್ತಾರೆ. ಸದರ್ ತಾರಣ ಸಾಲಕ್ಕೆ ರೂಪಾಯಿ 25 ಲಕ್ಷಕ್ಕೆ ಮಿತಿ ಹೆಚ್ಚಿಸಿರುತ್ತಾರೆ. ಈ ಪ್ರಕಾರ ಉಪವಿಧಿ ತಿದ್ದುಪಡಿ ಮಾಡಿರುತ್ತಾರೆ. ತಾವೆಲ್ಲರೂ ಒಪ್ಪಿಗೆ ಸೂಚಿ ಚಪ್ಪಾಳೆ ತಟ್ಟುವ ಮೂಲಕ ಮಂಜೂರಾತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸಂಘದ ಮಂಡಳಿ ಸದಸ್ಯರು, ಸಹಕಾರ ಸಂಘದ ಪದಾಧಿಕಾರಿಗಳು ಮತ್ತು ನೌಕರರ ನೀತಿ ರೂಪಿಸುವ ಕುರಿತು ಆಡಳಿತ ಮಂಡಳಿಯವರು ಸಂಘದ ಉಪವಿಧಿಯ ನಿಯಮ ಪ್ರಕಾರ ಮಂಡಳಿಯ ಸದಸ್ಯರ ನಿಯಮ, ಪದಾಧಿಕಾರಿಗಳ ನಿಯಮ ಮತ್ತು ನೌಕರರ ಸೇವಾ ನಿಯಮಗಳನ್ನು ರೂಪಿಸಿರ್ತಾರೆ. ಈ